ಇವತ್ತಿನ ವಿಡಿಯೋಲ್ಲಿ ಮಕ್ಕಳಿಗೆ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಇರೋರಿಗೆ ಆಗಿರ್ಬೋದು ಅಥವಾ ವಯಸ್ಸಾಗಿರೋರಿಗೆ ಇರ್ಬೋದು ಒಂದು ಹೆಲ್ತಿಯಾದ ಸ್ನ್ಯಾಕ್ಸ್ ರೆಸಿಪಿ ಅನ್ನೋದನ್ನ ನೋಡ್ಕೊಂಡು ಬರೋಣ. ಹಾಯ್, ಹೆಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ಈ ರೆಸಿಪಿ ಮಾಡೋಕೆ ಒಂದು ಬೌಲ್ ನೆನ್ಸಿಟ್ಟಿ ಮೊಳಕೆ ಬರ್ಸಿರುವಂತಹ ಹೆಸರು ಕಾಳು ಅನ್ನೋದನ್ನ ತಗೊಳ್ಳಿ. ಹಾಗೆ ಇದಕ್ಕೆ ಚಾಪ್ ಮಾಡಿರುವಂತಹ ಆನಿಯನ್ ಅನ್ನೋದನ್ನ ಹಾಕೊಳ್ಳಿ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅನ್ನೋದನ್ನ ಸೇರಿಸ್ಕೊಳ್ಳಿ. ಒಂದೆರಡು ಮೆಣಸಿನಕಾಯಿ ಕಟ್ ಮಾಡಿರುವಂತಹದ್ದು, ಹಾಗೇನೆ ಒಂದು ಬೌಲ್ ಕಾಯಿ ತುರಿ, ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಲೆಮನ್ ತಗೊಂಡು ಅರ್ಧ ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಒಂದೆರಡು ಹನಿ ಅನ್ನೋದನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೆಸಿಪಿ ಅನ್ನೋದು ರೆಡಿ ಆಗತ್ತೆ. ಸೊ ಇದನ್ನ ನಾವು ತಿನ್ನೋದ್ರಿಂದ ಮಕ್ಕಳಿಗೆ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಇರೋರಿಗೆ ಆಗಿರ್ಬೋದು ಅಥವಾ ಏಜ್ಡ್ ಪರ್ಸನ್ಗೆ ಆಗಿರ್ಬೋದು ಇಮ್ಯುನಿಟಿ ಪವರ್ ಅನ್ನೋದು ಬೂಸ್ಟ್ ಆಗತ್ತೆ. ಹಾಗೇನೆ ಇದು ಕಣ್ಣಿಗೆ ಸಹ ತುಂಬಾ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಂ ಮತ್ತೆ ಫೈಬರ್ ಕಂಟೆಂಟ್ ಅನ್ನೋದು ಇರೋದ್ರಿಂದ ಮಕ್ಕಳಿಗೆ ಆಗಿರ್ಬೋದು, ಪ್ರೆಗ್ನೆನ್ಸಿ ಇರೋರಿಗೆ ಆಗಿರ್ಬೋದು ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಪ್ರೋಟೀನ್ ಅನ್ನೋದು ಸಹ ಜಾಸ್ತಿ ಇರುತ್ತೆ. ಹಾಗೆ ಮೊಳಕೆ ಬರ್ಸಿರುವಂತಹ ಕಾಳುಗಳಲ್ಲಿ ವಿಟಮಿನ್ ಸಿ ಅನ್ನೋದು ಜಾಸ್ತಿ ಇರೋದ್ರಿಂದ ಹೇರ್ ಗ್ರೋತ್ಗೆ ಸಹ ತುಂಬಾ ಹೆಲ್ಪ್ ಆಗತ್ತೆ. ಸೊ ಹಾಗೇನೆ ಇದು ಹಾರ್ಟ್ಗೆ ಸಹ ತುಂಬಾ ಒಳ್ಳೆಯದು. ಸೊ ಈ ರೀತಿ ರೆಸಿಪಿನ ತಿನ್ನೋದ್ರಿಂದ ನಮಗೆ ಸಹ ತುಂಬಾ ಹೆಲ್ತ್ ಬೆನಿಫಿಟ್ ಅನ್ನೋದು ಇದೆ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್.